ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಅಮ್ಮು ಮದುವೆ ಸಂಭ್ರಮ ನಡೀತಾನೆ ಇರುತ್ತೆ. ಆವಾಗ ಅಮ್ಮನ ಅಮ್ಮ ಬರ್ತಾರೆ. ಬಂದ್ಕೊಂಡು ಹೇಳ್ತಾ ಇರ್ತಾರೆ, ರೀ ರೀ ಅಂತ ಹೇಳ್ತಾ ಇರ್ತಾಳೆ ಸೂರ್ಯಕಾಂತಿಗೆ. ಆದರೆ ಸೂರ್ಯಕಾಂತ್ ಮನೆ ಕೆಲಸದವ್ರಿಗೆ ಬೈತಾ ಇರ್ತಾನೆ. ಅಲ್ಲ, ನಿಮಗೆ ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಬುದ್ಧಿ ಇಲ್ವಾ? ಇನ್ನೇನು ಮದುವೆ ಫಂಕ್ಷನ್ ಶುರು ಆಗುತ್ತೆ, ಪಲ್ಲಕ್ಕಿ ರೆಡಿ ಮಾಡ್ಲಿಕ್ಕೆ ಹೇಳಿದ್ದೇನೆ, ನೀವೇನು ಮಾಡ್ತಿಲ್ಲ ಅಲ್ವಾ? ಮೊದಲು ಹೋಗಿ ಬೆಬ್ಬಿಗೆ ಕೆಲಸ ಮಾಡಿ ಅಂತ ಹೇಳಿ ಮನೆ ಕೆಲಸದವ್ರಿಗೆ ಬೈತಾ ಇರ್ತಾನೆ ಸೂರ್ಯಕಾಂತ್. ಇನ್ನು ಅಲ್ಲಿಗೆ ಅಮ್ಮನ ಅಮ್ಮ ಬರ್ತಾರೆ. ಬಂದು ಹೇಳ್ತಾರೆ, ರೀ ರೀ, ನಾನು ನಿಮ್ಮ ಹತ್ರ ಮಾತಾಡ್ಬೇಕ್ರಿ ಅಂತ ಹೇಳ್ತಾರೆ. ಆಗ ಸೂರ್ಯಕಾಂತ್ ಹೇಳ್ತಾನೆ, ಏನೇ ನಿಂದು? ಅಲ್ಲ, ಇನ್ನೇನು ಮದುವೆ ಶುರು ಆಗುತ್ತೆ, ಅದಕ್ಕೆ ರೆಡಿ ಮಾಡೋದು ಬಿಟ್ಟು ನೀನೇನು ಇಲ್ಲಿ ಬಂದು ನನ್ನ ಹತ್ರ ಮಾತಾಡ್ತಿದ್ಯಲ್ಲ, ಮೊದಲು ಹೋಗಿ ಅಮ್ಮನ ರೆಡಿ ಮಾಡು ಅಂತ ಹೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಅಲ್ಲ ರೀ, ನನ್ನ ಮಾತು ಕೇಳ್ರಿ, ಅಮ್ಮು ಎಲ್ಲೂ ಕಾಣಿಸ್ತಿಲ್ಲ ರೀ ಅಂತ ಹೇಳ್ತಾಳೆ. ಆಗ ಸೂರ್ಯಕಾಂತ್ ಹೇಳ್ತಾನೆ, ಏನು ಕಾಣಿಸ್ತಾ ಇಲ್ವಾ? ಅಯ್ಯೋ, ಇಲ್ಲೋ ಎಲ್ಲೋ ಫೋಟೋಶೂಟ್ ಮಾಡಿಸ್ಕೊಳ್ತಿರ್ಬೇಕು, ಮೊದ್ಲು ಹೋಗಿ ನೋಡು ಅಂತ ಹೇಳ್ತಾರೆ. ಆಗ ಅವ್ರ ಅಮ್ಮ ಹೇಳ್ತಾರೆ, ಅಲ್ಲ ರೀ, ನಾನು ನೋಡಿದೆ, ಅವಳು ಎಲ್ಲೂ ಇಲ್ಲ, ಅಷ್ಟೇ ಅಲ್ಲ ಮೊಬೈಲ್ ಕೂಡ ಬಿಟ್ಟೋಗಿದ್ದಾಳ್ರಿ, ಇಷ್ಟೊತ್ತು ಅವಳನ್ನೇ ಹುಡುಕ್ತಾ ಇದ್ದೆ, ಆದ್ರೆ ಅವಳು ಎಲ್ಲೂ ಕಾಣಿಸ್ತಿಲ್ಲ ರೀ ಅಂತ ಹೇಳ್ತಾರೆ. ಇಲ್ಲ ರೀ, ಅವಳು ಎಲ್ಲೂ ಕಾಣಿಸ್ತಿಲ್ಲ ರೀ, ನಾನು ಎಲ್ಲ ಕಡೆ ನೋಡ್ಕೊಂಡು ಬಂದೆ ರೀ, ಎಲ್ಲಿ ಹೋಗಿದ್ದಾಳಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯಕಾಂತಿಗೆ ತುಂಬಾನೇ ಶಾಕ್ ಆಗುತ್ತೆ. ಇನ್ನು ಈ ಕಡೆ ಗಿರಿಜಾ, ವಲ್ಲಭ, ಮೀನಾ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಇನ್ನು ಗಿರಿಜಾ ಹೇಳ್ತಾಳೆ, ನಂಗಂತೂ ಇವತ್ತು ತುಂಬಾನೇ ಖುಷಿ ಆಗ್ತಿದೆ, ಇವತ್ತು ಅಂದ್ಕೊಂಡಿದ್ದಾಗೆ ಅಮ್ಮು ಮದುವೆ ಆಗ್ತಿದೆ, ಈಗ ಅಮ್ಮು ಮದುಮಗಳಾಗಿ ರೆಡಿಯಾಗಿರ್ತಾಳಲ್ವಾ, ನನ್ನಣ್ಣ ನನ್ನ ಮದುವೆ ತುಂಬ ಗ್ರ್ಯಾಂಡಾಗಿ ಮಾಡ್ಬೇಕಂತ ಅಂದ್ಕೊಂಡಿದ್ರು, ಪಲ್ಲಕ್ಕಿಯಲ್ಲಿ ನನ್ನನ್ನು ಕೂರಿಸ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ರು, ಆದ್ರೆ ಅದಂತೂ ಆಗ್ಲಿಲ್ಲ. ಇವಾಗ ನನ್ನ ಮೇಲೆ ಇದ್ದ ಸಂತೋಷ, ನೆಮ್ಮದಿ ಎಲ್ಲ ಅಮ್ಮು ಮುಖದಲ್ಲಿ ಕಾಣ್ತಾ ಇದ್ದಾರೆ. ಇವತ್ತು ನನ್ನ ಮದುವೆ ಹೇಗೆಲ್ಲ ಮಾಡಬೇಕು ಅಂತ ಯೋಚನೆ ಮಾಡಿದ್ರು, ಅದೇ ರೀತಿ ಮದುವೆನ ಅಮ್ಮುಗೆ ಮಾಡ್ತಿದ್ದಾರೆ. ನನ್ನ ಮದುವೆ ಅಂತೂ ಅವ್ರು ಅಂದ್ಕೊಂಡ ರೀತಿಯಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಆದ್ರೆ ಅಮ್ಮು ಮದುವೆನ ಅವ್ರು ಅಂದ್ಕೊಂಡ ರೀತಿಯಲ್ಲಿ ಅವ್ರು ಮಾಡ್ತಾರೆ. ನನ್ನ ಅಣ್ಣಂದಿರು ತುಂಬಾ ಖುಷಿಯಾಗಿರ್ತಾರೆ ಇವತ್ತು ಅಂತ ಹೇಳ್ತಾ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಗಿರಿಜಾ ಹೇಳ್ತಾಳೆ, ಆಯ್ತು ಮೀನಾ, ನಾನು ಹೋಗಿ ಹರಕೆ ತೀರಿಸಿ ಬರ್ತೇನೆ ಅಂತ ಹೇಳಿ ಹರಕೆ ತೀರಿಸ್ಲಿಕ್ಕಂತ ಹೋಗ್ತಾಳೆ. ಆಗ ಮೀನಾ ಹೇಳ್ತಾಳೆ, ವಲ್ಲಭ, ಅತ್ತೆ ಎಷ್ಟು ಒಳ್ಳೆಯವರಲ್ವಾ, ಅತ್ತೆ ಅವ್ರ ಅಣ್ಣಂದಿರ ಬಗ್ಗೆ ಎಷ್ಟು ಸಂತೋಷವಾಗಿ ಮಾತಾಡ್ತಿದಾರಲ್ವಾ, ಅಣ್ಣಂದಿರು ಎಷ್ಟೇ ನೋವು ಕೊಟ್ರು, ಎಷ್ಟೇ ಅವಮಾನ ಮಾಡಿದ್ರು, ಎಷ್ಟೇ ಕೋಪ ಮಾಡ್ಕೊಂಡ್ರು, ಅತ್ತೆ ಅಂತೂ ಅವ್ರ ಬಗ್ಗೆ ಒಂದಿನನೂ ಕೋಪ ಮಾಡ್ಕೊಳ್ಳಿಲ್ಲ, ಅವ್ರ ಬಗ್ಗೆ ದುಃಖ ಪಟ್ಟಿದ್ದಾರೆ, ಬೇಜಾರು ಮಾಡ್ಕೊಂಡಿದ್ದಾರೆ, ಆದ್ರೆ ಅವ್ರಿಗೆ ಯಾವತ್ತೂ ಒಳ್ಳೇದನ್ನೇ ಬಯಸಿದ್ದಾರೆ. ಅಮ್ಮು ಅಂದ್ರೆ ಅವ್ರಿಗೆ ಎಷ್ಟು ಪ್ರೀತಿ ಅಲ್ವಾ ವಲ್ಲಭ ಅಂತ ಹೇಳ್ತಾ ಇರ್ತಾಳೆ ಮೀನಾ. ಆಗ ವಲ್ಲಭ ಹೇಳ್ತಾನೆ, ಹೌದು ಅತ್ತಿಗೆ, ಅಮ್ಮನಿಗೆ ಹಾಗೆ, ಅಮ್ಮ ಯಾವತ್ತೂ ಆ ಪಕ್ಕದ ಮನೆಯವ್ರ ಮುಂದೆ ಸಿಟ್ಟು ಮಾಡ್ಕೊಳ್ಳಿಲ್ಲ, ಅವರೆಷ್ಟೇ ಬೈದ್ರು ಅವಮಾನ ಮಾಡಿದ್ರು ನನ್ನ ಅಣ್ಣಂದಿರು ನನ್ನ ಅತ್ತಿಗೆ ಅಂತ ಹೇಳ್ಕೊಂಡು ತುಂಬಾನೇ ಖುಷಿ ಪಡ್ತಾರೆ ನಮ್ಮಮ್ಮ. ನಮ್ಮಮ್ಮ ಹಾಗೇನೆ ಅತ್ತಿಗೆ, ಆದ್ರೆ ಏನ್ ಮಾಡ್ಲಿ, ಆ ಪಕ್ಕದ ಮನೆಯವರಿಗೆ ನಮ್ಮನ್ನ ಕಂಡ್ರೇನೆ ಆಗಲ್ಲ, ಬೇಕ್ ಬೇಕಂತ ಹೇಳಿ ಜಗಳಕ್ಕೆ ಬರ್ತಾರ ಅವರು ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಅಮ್ಮು ಹೇಳ್ತಾಳೆ ಹೋಟೆಲ್ ಸ್ಟಾಫ್ ಹತ್ರ, ಸರ್ ಇಲ್ಲೆಲ್ಲಾದ್ರೂ ದೇವಸ್ಥಾನ ಇದೆಯಾ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಹೌದಮ್ಮ, ಇಲ್ಲೇ ಪಕ್ಕದಲ್ಲೇ ಇದೆ, ಹೋಗಿ ಬರ್ಬೋದು ನೀವು ಅಂತ ಹೇಳ್ತಾರೆ. ಇನ್ನು ಅಮ್ಮು ಅದೇ ದೇವಸ್ಥಾನಕ್ಕೆ ಗಿರಿಜಾ, ವಲ್ಲಭ, ಮೀನಾ ಎಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ರೋ ಅದೇ ದೇವಸ್ಥಾನಕ್ಕೆ ಅಮ್ಮು ಕೂಡ ಬರ್ತಾಳೆ. ಇನ್ನು ಈ ಕಡೆ ಮನೆಯಲ್ಲಿ ಎಲ್ರಿಗೂ ವಿಷಯ ಗೊತ್ತಾಗಿರುತ್ತೆ ಅಮ್ಮು ಇಲ್ಲ ಅನ್ನೋ ಸತ್ಯ. ಆವಾಗ ಎಲ್ಲರೂ ಹುಡುಕ್ತಾ ಇರ್ತಾರೆ. ಇನ್ನು ಹೇಳ್ತಾ ಇರ್ತಾರೆ, ಅಲ್ಲ ಅಮ್ಮು ಎಲ್ಲಿ ಹೋದ್ಲು, ಅಲ್ಲ ಅವಳು ಈ ರೀತಿ ಮಾಡ್ತಾಳಂತ ಯಾರೂ ಅಂದ್ಕೊಂಡಿರ್ಲಿಲ್ಲ ಅಲ್ವಾ, ಎಲ್ಲಿ ಹೋದ್ಲು, ಅವಳಿಗೆ ಏನಾದರೂ ಆಯ್ತಾ ಹೇಳ್ಕೊಂಡು ಎಲ್ಲರೂ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಆದರೆ ಇಂದಿರಾ ತುಂಬ ಖುಷಿಯಾಗಿರ್ತಾಳೆ. ಇನ್ನು ಜ್ಯೋತಿ ಬರ್ತಾಳೆ. ಜ್ಯೋತಿ ಬಂದು ಹೇಳ್ತಾಳೆ, ಅಲ್ಲ ಅಮ್ಮ ನೀನೇನು ಇಲ್ಲಿ ಮೇಕಪ್ ಮಾಡ್ಕೊಳ್ತಿದ್ಯಾ, ಅಲ್ಲಿ ಎಲ್ಲರೂ ಬೈತಿದ್ದಾರೆ, ಎಲ್ಲರೂ ಹುಡುಕಾಡ್ತಿದ್ದಾರೆ, ಅಮ್ಮು ಎಲ್ಲಿ ಹೋಗಿದ್ದಾಳೆ ಎಲ್ಲಿ ಹೋಗಿದ್ದಾಳೆ ಹೇಳ್ಕೊಂಡು ಎಲ್ಲರೂ ಕೇಳ್ತಿದ್ದಾರೆ. ಇನ್ನು ಅಪ್ಪ ದೊಡ್ಡಪ್ಪ ಹೇಳ್ಕೊಂಡು ತುಂಬ ಟೆನ್ಷನ್ ಮಾಡಿದ್ದಾರೆ, ಮನೆ ರಣರಂಗ ಆಗಿದೆ, ನೀ ನೋಡಿದ್ರೆ ಇಲ್ಲಿ ಖುಷಿಯಾಗಿ ಮೇಕಪ್ ಮಾಡ್ತಿದ್ಯಾ ಅಲ್ವಾ ಅಮ್ಮ, ನಿಂಗೆ ಏನಾಗಿದೆ, ನಿಂಗೆ ಸ್ವಲ್ಪನೂ ಸೀರಿಯಸ್ನೆಸ್ ಇಲ್ವಾ ಅಂತ ಹೇಳ್ತಾಳೆ ಜ್ಯೋತಿ. ಆಗ ಇಂದಿರಾ ಹೇಳ್ತಾಳೆ, ಅಯ್ಯೋ ಜ್ಯೋತಿ, ಅಮ್ಮು ಓಡಿ ಹೋಗೋಕೆ ಕಾರಣನೇ ನಾನು ಕಣೆ, ಅವಳು ಓಡಿ ಹೋಗೋ ಹಾಗೆ ಮಾಡಿದ್ದೆ ನಾನು, ಹಾಗಿರುವಾಗ ನಾನೇ ಟೆನ್ಷನ್ ಮಾಡ್ಕೊಳ್ಳಿ, ಇನ್ನು ನೋಡು ನನ್ನ ಆಟ ಹೇಗಿರುತ್ತೆ ಅಂತ ನೋಡು, ನಾನು ಮಾಡೋ ಪರ್ಫಾರ್ಮೆನ್ಸಿಗೆ ಎಲ್ಲರೂ ಕರ್ಗೋಗ್ಬೇಕು, ಆ ರೀತಿ ಪರ್ಫಾರ್ಮೆನ್ಸ್ ಮಾಡ್ತೇನೆ, ನೋಡ್ತಾ ಇರು ಬಾ, ಒಂದು ಮಜಾ ತೋರಿಸ್ತೇನೆ ನಿಂಗೆ ಅಂತ ಹೇಳಿ ಜ್ಯೋತಿನ ಕರ್ಕೊಂಡು ಹೋಗ್ತಾಳೆ. ಆವಾಗ ಎಲ್ಲರೂ ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇರ್ತಾರೆ, ಎಲ್ರಿ ಹೋದ್ಲು ಅಮ್ಮು, ಎಲ್ರಿ ಹೋದ್ಲು ಅಂತ ಹೇಳ್ಕೊಂಡು ಕಾಯ್ತಾ ಇರ್ತಾರೆ. ಇನ್ನು ಸೂರ್ಯಕಾಂತ್ ಹೇಳ್ಕೊ ತುಂಬಾ ಟೆನ್ಷನ್ ಆಗ್ತಿರ್ತಾನೆ, ಅಮ್ಮು ಎಲ್ಲಿ ಹೋದ್ಲು, ಅಲ್ಲ ಅಮ್ಮು ನಂಗೆ ಮೋಸ ಮಾಡಿದ್ಲ, ಎಲ್ಲಿ ಹೋದ್ಲು ಅಮ್ಮು ಹೇಳ್ಕೊಂಡು ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಆವಾಗ ಇಂದಿರಾ ಒಂದು ಮನೆ ಕೆಲಸದವ್ರ ಹತ್ರ ಹೇಳಿರ್ತಾಳೆ, ನೋಡು ಅಮ್ಮು ಓಡಿ ಹೋಗಿದ್ದಾಳಂತ ಹೇಳ್ಕೊಂಡು ನೀನು ಅದನ್ನ ಹೇಳಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿರ್ತಾಳೆ. ಇನ್ನು ಆ ಮನೆ ಕೆಲಸದವರಿಗೆ ಇಂದಿರಾ ಸನ್ನೆ ಮಾಡಿ ಕರೀತಾಳೆ. ಆಗ ಮನೆ ಕೆಲಸದವ್ರು ಬರ್ತಾರೆ, ಬಂದು ಹೇಳ್ತಾರೆ, ದನಿ ದನಿ ಏನಂದ್ರೆ ಅಮೂಲ್ಯ ಮೇಡಮ್ ಅವರು ಒಂದು ಹುಡುಗನ ಜೊತೆ ನಿನ್ನೆ ರಾತ್ರಿ ಒಂದು ಕಾರ್ ಹತ್ಕೊಂಡು ಹೋದ್ರು ದನಿ, ಅಷ್ಟೇ ಅಲ್ಲ ಅವರು ತುಂಬಾ ಖುಷಿಯಾಗಿ ಮಾತಾಡ್ತಿದ್ರು, ಕೈ ಕೈ ಹಿಡ್ಕೊಂಡು ಹೋಗ್ತಿದ್ರು ಅಂತ ಹೇಳ್ತಾನೆ. ಆವಾಗ ಸೂರ್ಯಕಾಂತಿಗೆ ತುಂಬಾನೇ ಸಿಟ್ಟು ಬರುತ್ತೆ, ಏನೋ ಮಾತಾಡ್ತಿದ್ಯಾ ನೀನು, ಏನ್ ಮಾತಾಡ್ತಿದ್ಯಾ, ಏನು ನನ್ನಮ್ಮು ಒಂದು ಹುಡುಗನ ಜೊತೆ ರಾತ್ರಿಗೆ ಹೋದ್ಲಾ, ಏನೋ ಹೇಳ್ತಿದ್ಯಾ ನೀನು, ನಿನ್ ತಲೆ ತೆಗಿಸ್ತೇನೆ ನೋಡಿ ಇವಾಗ, ಏನ್ ಮಾತಾಡ್ತಿದ್ಯಾ, ಏನ್ ಬೊಗಳ್ತಿದ್ಯಾ, ನನ್ನಮ್ಮು ರಾತ್ರಿಗೆ ಹೋಗೋದಾ ಅದು ಹುಡುಗನ್ ಜೊತೆ, ಏನೋ ಹೇಳ್ತಿದ್ಯಾ ನೀನು, ಏನು ನಿಂಗೆ ಏನಾದ್ರೂ ಬೇಕಾ, ನಿಂಗೆ ನಮ್ ಕಡೆಯಿಂದ ಏನಾದ್ರೂ ಬೇಕಿತ್ತಾ ಹೇಳೋ ಅಂತ ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಅಯ್ಯೋ ಇಲ್ಲ ದನಿ, ನಾನು ನಿಜವಾಗಿ ನೋಡಿದ್ದನ್ನ ಹೇಳ್ತಾ ಇದ್ದೇನೆ, ಅಮೂಲ್ಯ ಅವರು 2 ಲಗೇಜ್ ಹಿಡ್ಕೊಂಡು ಒಂದು ಹುಡುಗನ ಜೊತೆ ಕಾರಲ್ಲಿ ಹೋದ್ರು ದನಿ ಅಂತ ಹೇಳ್ತಾನೆ. ಆವಾಗ ಇಂದಿರಾ ಹೇಳ್ತಾಳೆ, ಅಯ್ಯೋ ಏನಾಯ್ತು ಬಾವ, ಏನಾಯ್ತು, ಅಮ್ಮು ಹಾಗಾದ್ರೆ ಹುಡುಗನ ಜೊತೆ ಓಡಿ ಹೋದ್ಲಾ, ಅವಳಿಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಅವಳು ಓಡಿ ಹೋದ್ಲಾ, ಅಯ್ಯೋ ಈ ಮನೆ ಮಾನ ಮರ್ಯಾದೆ ತೆಗ್ಲಲ್ವಾ ಅವಳು, ಗಿರಿಜನೂ ಹಾಗೆ ಮಾಡಿದ್ಲು, ಈಗ ಅಮ್ಮು ಕೂಡ ಹಾಗೆ ಮಾಡಿದ್ಲು ಬಾವ, ಅಯ್ಯೋ ಅಂತ ಹೇಳ್ಕೊಂಡು ಕಿರಿಚಾಡ್ತಾ ಸುಮ್ಮನೆ ನಾಟಕ ಮಾಡ್ತಾ ಇರ್ತಾಳೆ. ಇನ್ನು ಮನೆಯವರೆಲ್ರಿಗೂ ತುಂಬಾನೇ ಬೇಜಾರಾಗುತ್ತೆ, ತುಂಬಾನೇ ಶಾಕ್ ಆಗುತ್ತೆ, ಎಲ್ಲ ಕುಸಿದ್ ಬೀಳ್ತಾರೆ. ಇನ್ನು ಸೂರ್ಯಕಾಂತ ಅಂತೂ ನಿಂತಲ್ಲೇ ಕುಸಿದ್ ಕೆಳಗೆ ಬಿದ್ದ್ಬಿಡ್ತಾನೆ. ಇನ್ನು ಇಂದಿರಾ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಇಂದಿರಾ ಹೇಳ್ತಾ ಇರ್ತಾಳೆ, ಅಯ್ಯೋ ಅತ್ತಿಗೆ, ಯಾಕತ್ತಿಗೆ ನಿಮ್ಗೆ ಹೀಗಾಯ್ತು, ಯಾಕತ್ತಿಗೆ ಅಮ್ಮು ನೀವೆಷ್ಟು ಇಷ್ಟಪಟ್ಟಿದ್ರಿ, ಅವಳನ್ನ ನನ್ನ ಮಗಳು ಮಗಳು ಅಂತ ಹೇಳ್ಕೊಂಡು ತಲೆ ಮೇಲೆ ಕೂರಿಸಿದ್ರಿ, ಆದ್ರೆ ಅವಳು ನಿಮ್ಗೆ ಈ ರೀತಿ ಮೋಸ ಮಾಡಿ ಹೋದ್ಲಲ್ವಾ, ಅಯ್ಯೋ ಬಾವ ಅವಳು ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ಲಲ್ವಾ ಹೇಳ್ಕೊಂಡು ತುಂಬಾನೇ ಹೈ ಡ್ರಾಮಾನೇ ಮಾಡ್ತಾ ಇರ್ತಾಳೆ ಇಂದ್ರ. ಇನ್ನು ಅವರಮ್ಮ ಹೇಳ್ತಾ ಇರ್ತಾರೆ, ಅಲ್ಲ ಅಮ್ಮು ನೀನು ಈ ರೀತಿ ಮಾಡಿದ್ಯಾ, ನಾನೇನೋ ನಿನ್ನ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ಯಾ, ನಾನು ಅಂದ್ಕೊಂಡೆ ನಿಂಗೆ ಓದಲಿಕ್ಕೆ ತೊಂದರೆ ಆಗುತ್ತೆ, ನಿಂಗೆ ಓದ್ಬೇಕನ್ನೋ ಆಸೆ ಇದೆ, ಅದಕ್ಕೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ಯಾ ಅಂತ ಅಂದ್ಕೊಂಡೆ, ಆದರೆ ನೀನು ಒಂದು ಹುಡುಗನ್ ಪ್ರೀತಿ ಮಾಡಿ ಅಯ್ಯೋ ನಂಗಂತೂ ಹೇಳೋಕೆ ಆಗ್ತಿಲ್ಲ, ಯಾಕಮ್ಮು ಈ ರೀತಿ ಮಾಡಿದ್ಯಾ ನೀನು ಅಂತ ಹೇಳ್ಕೊಂಡು ತುಂಬಾನೇ ದುಃಖ ಪಡ್ತಾ ಇರ್ತಾಳೆ. ಇನ್ನು ಅದನ್ನೆಲ್ಲ ಸುಂದರ ಕೇಳಿಸ್ಕೊಳ್ತಾ ಇರ್ತಾನೆ. ಸುಂದರಂಗಂತೂ ತುಂಬಾನೇ ಬೇಜಾರಾಗುತ್ತೆ. ಇನ್ನು ಸುಂದರ ಓಡಿ ಬರ್ತಾನೆ. ಓಡಿ ಬಂದು ಬಾವಾ ಬಾವಾ ಅಂತ ಹೇಳ್ಕೊಂಡು ನಂದನ್ ಮನೆಗೆ ಬರ್ತಾನೆ. ಬಂದು ಹೇಳ್ತಾನೆ ಬಾವಾ ಬಾವಾ ಅಂತೇಳಿ ಕಿರ್ಚ್ತಾನೆ. ಆಗ ನಂದ ಬರ್ತಾನೆ, ಏನಾಯ್ತು ಸುಂದರ, ಯಾಕೆ ಈ ರೀತಿ ಅಳ್ತಾ ಇದ್ದೀಯ, ಏನಾಯ್ತು ಅಂತ ಹೇಳ್ತಾನೆ. ಆಗ ಸುಂದರ ಹೇಳ್ತಾನೆ, ಬಾವಾ ಏನ್ ಹೇಳಿ ಬಾವಾ, ಅದು ಅಮ್ಮು ಮನೆ ಬಿಟ್ಟು ಓಡಿ ಹೋಗಿದ್ಲು ಬಾವಾ, ಅವಳಿಗೆ ಮದ್ವೆ ಬೇಡ ಅಂತ ಹೇಳಿ ರಾತ್ರೋರಾತ್ರಿ ಯಾರೋ ಹುಡ್ಗನ್ ಜೊತೆ ಓಡಿ ಹೋಗಿದ್ದಾಳೆ ಬಾವಾ ಅಂತ ಹೇಳ್ತಾನೆ. ಆಗ ನಂದಂಗೆ ತುಂಬಾನೇ ಶಾಕ್ ಆಗುತ್ತೆ. ಇನ್ನು ಮಾಧವ ರಕ್ಷಂಗೆ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ನಂದ ಹೇಳ್ತಾನೆ, ಏನೋ ಹೇಳ್ತಿದ್ಯಾ ಸುಂದರ, ಏನ್ ಹೇಳ್ತಿದ್ಯಾ, ನೋಡ್ ಸುಂದರ ಈ ವಿಷಯದೆಲ್ಲ ಸುಳ್ಳು ಹೇಳ್ಬೇಡ, ಏನೋ ಏನೋ ಮಾತಾಡ್ತಿದ್ಯಾ ನೀನು, ಅಮ್ಮು ಓಡಿ ಹೋದ್ಲಾ, ಏನ್ ಸುಂದರ ಏನ್ ಹೇಳ್ತಿದ್ಯಾ, ಸ್ವಲ್ಪ ನೀನ್ ಹೇಳ್ತಿರೋ ಮಾತಿನ ಮೇಲೆ ಗಮನ ಇರ್ಲಿ ಅಂತ ಹೇಳ್ತಾನೆ. ಆಗ ಸುಂದರ ಹೇಳ್ತಾನೆ, ಹೌದು ಬಾವಾ ಇದೆಲ್ಲ ಆಯ್ತು, ಅಮ್ಮು ರಾತ್ರಿಗೆ ಓಡಿ ಹೋದ್ಲು ಲಗೇಜ್ ಇಟ್ಕೊಂಡು, ಮನೆಯವರೆಲ್ರಿಗೂ ವಿಷಯ ಗೊತ್ತಾಗಿದೆ, ಮನೆಯವರೆಲ್ಲರೂ ಕುಸ್ತೇ ಬಿದ್ದಿದ್ದಾರೆ, ಪಾಪ ಬಾವ ಅಣ್ಣ ಅಣ್ಣ ಅಂತೂ ಅವಳನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ, ನನ್ನ ಮಗಳು ನನ್ನ ಮಗಳು ಅಂತ ಹೇಳ್ತಾ ಇದ್ದ. ಅಕ್ಕನ ಮದುವೆಯಲ್ಲಿ ಅವನಂತೂ ಸಂತೋಷ ಕಾಣ್ಲಿಲ್ಲ, ಅಕ್ಕನ ಮದುವೆನ ಅವ್ನು ಹೇಗೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ನೋ ಆ ರೀತಿ ಅಂತೂ ಮಾಡೋಕ್ಕಾಗ್ಲಿಲ್ಲ. ಇನ್ನು ನನ್ನ ಮಗಳ ಮದುವೆನ ಖುಷಿಯಾಗಿ ಮಾಡಬೇಕು, ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದ. ಆದ್ರೆ ಅಮ್ಮು ನಮಗೆ ಮೋಸ ಮಾಡಿಬಿಟ್ಲು ಬಾವ, ನಮಗೆ ಮೋಸ ಮಾಡಿಬಿಟ್ಟು ಓಡಿ ಹೋದ್ಲು, ಪಾಪ ಅವರಿಗೆ ಆ ದುಃಖನ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಬಾವ, ನಂಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಬಾವ, ನಂಗಂತೂ ತುಂಬಾನೇ ಬೇಜಾರಾಗ್ತದೆ, ತುಂಬಾನೇ ದುಃಖ ಬರ್ತಿದೆ ಬಾವ ಹೇಳ್ಕೊಂಡು ತುಂಬಾನೇ ಗೋಳಾಡ್ತಾ ಇರ್ತಾನೆ. ಆಗ ನಂದ ಹೇಳ್ತಾನೆ, ನೋಡ್ ಸುಂದರ ಹಾಗೇನೂ ಆಗಲ್ಲ, ಇಲ್ಲ ನಾವು ಆ ರೀತಿ ಆಗೋಕ್ ಬಿಡಬಾರ್ದು, ಸೂರ್ಯಕಾಂತ ಏನ್ ನಿರ್ಧಾರ ಮಾಡಿದ್ನೋ ಅದೇ ಆಗ್ಬೇಕು, ಅವ್ನ್ ಯಾವ ಹುಡುಗನ್ ನೋಡಿದ್ನೋ ಅದೇ ಹುಡುಗನ್ ಜೊತೆ ಅಮ್ಮು ಮದ್ವೆ ಆಗ್ಲೇಬೇಕು, ನಾವ್ ಆ ಮದ್ವೆ ಮಾಡಿಸ್ಲೇಬೇಕು. ನೋಡ್ ಮಾಧವ, ನೋಡ್ ರಕ್ಷಾ, ಮೊದ್ಲು ಹೋಗಿ ಅಮ್ಮು ಎಲ್ಲಿದ್ದಾಳಂತ ಹುಡುಕಿ, ಸುಂದರ ನೀನ್ ಕೂಡ ಹೋಗು ಅಂತ ಹೇಳ್ತಾನೆ. ಇನ್ನು ಅವರೆಲ್ಲ ಅಮ್ಮನ್ ಹುಡುಕೋಕಂತ ಹೋಗ್ತಾರೆ. ಇನ್ನು ಈ ಕಡೆ ಸೂರ್ಯಕಾಂತ ಹೇಳ್ತಾನೆ, ನೋಡು ಶ್ರೀಕಂಠ, ಆದಷ್ಟು ಬೇಗ ಇನ್ನು 1 ಗಂಟೆಲೆ ಅಮ್ಮು ಇಲ್ಲಿರ್ಬೇಕು, ಅವಳು ಎಲ್ಲಿದ್ದಾಳೋ ಹೇಗಿದ್ದಾಳೋ ನಂಗೆ ಗೊತ್ತಿಲ್ಲ, ಅವಳನ್ನು ಒಟ್ಟು ಇಲ್ಲಿ ಕರ್ಕೊಂಡ್ ಬಂದು ನನ್ನ ಎದುರಿಗೆ ನಿಲ್ಲಿಸ್ಬೇಕು, ಮದ್ವೆ ಆಗ್ಲೇಬೇಕು ಅಂತ ಹೇಳ್ತಾನೆ. ಇನ್ನೆಲ್ಲರೂ ಅಮ್ಮನ ಹುಡುಕೋಕ್ ಹೋಗ್ತಾರೆ. ಇನ್ನು ಈ ಕಡೆ ಗಿರಿಜಾ ಅಮ್ಮು ಬಗ್ಗೆ ಗುಣಗಾನ ಮಾಡ್ತಾನೆ ಇರ್ತಾರೆ, ಅಮ್ಮು ಬಗ್ಗೆ ಹೇಳ್ತಾ ಇರ್ತಾರೆ. ಅಮ್ಮು ಎಷ್ಟು ಒಳ್ಳೆಯವಳು ಗೊತ್ತಾ ವಲ್ಲಭ, ಅವಳು ಮುಗ್ದೆ ಕಣೋ, ಅವಳಿಗೆ ಏನು ಗೊತ್ತಾಗಲ್ಲ, ಅವಳು ಪಾಪದವಳು, ಅವಳಿಗೆ ಇವಾಗ ಮದ್ವೆ ಆಗ್ತಿದೆ, ಇಷ್ಟೊತ್ತಿಗೆ ಅವಳು ಮದ್ವೆ ಆಗಿರುತ್ತೆ ಅಲ್ವಾ, ಈಗೆಲ್ಲರೂ ಎಷ್ಟು ಖುಷಿಯಾಗಿರ್ತಾರಲ್ವಾ, ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಹೇಳ್ಕೊಂಡು ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಅಮ್ಮು ಗುಣಗಾನ ಮಾಡ್ತಾನೆ ಇರ್ತಾಳೆ ಗಿರಿಜಾ.
ಇನ್ನು ಅಮ್ಮು ಬಗ್ಗೆ ಹೇಳ್ತಾ ಇರುವಾಗಲೇ ಅಲ್ಲಿಗೆ ಚಿನ್ನು ಬರ್ತಾಳೆ. ಚಿನ್ನು ಬಂದಾಗ ಮನೆಯವರೆಲ್ರಿಗೂ ಖುಷಿ ಆಗೋದಾಗ ಗಿರಿಜಾ ಹೇಳ್ತಾಳೆ, ಚಿನ್ನು ನೀನಾ? ಅಲ್ಲ ಚಿನ್ನು, ನೀನೇ ಇಲ್ಲಿ ಬಂದು? ಅಲ್ಲ, ನೀನು ನೋಡಿದೆ ಎಷ್ಟು ದಿನ ಆಗಿತ್ತು, ನೀನು ಇಲ್ಲಿ ಸಿಕ್ಕಿದ್ದೆ ಅಲ್ವಾ, ನಮಗೆ ತುಂಬಾನೇ ಖುಷಿ ಆಯ್ತು ಕಣೆ ಅಂತ ಹೇಳ್ತಾಳೆ ಗಿರಿಜಾ. ಆಗ ಚಿನ್ನು ಹೇಳ್ತಾಳೆ, ಆಯ್ತು ಬಿಡಿ, ನೀವು ನನ್ನ ಜೊತೆ ಮಾತಾಡ್ಬೇಡಿ, ಕೇಶವ ಅವರ ಅಣ್ಣನ ಮದುವೆಗೆ ನೀವು ನನ್ನ ಕರೀಲೇ ಇಲ್ಲ ಅಲ್ವಾ, ನಿಮಗೆ ಇವಾಗ ನಾನು ದೂರದವಳಾಗಿದ್ದೇನಲ್ವಾ ಅಂತ ಹೇಳ್ತಾಳೆ. ಆಗ ಗಿರಿಜಾ ಏನೂ ಮಾತಾಡಲ್ಲ. ಪರವಾಗಿಲ್ಲ ಚಿನ್ನು, ನಿನ್ನನ್ನು ಬೇರೆ ಫಂಕ್ಷನ್ಗೆ ನಾವು ಕರಿತೇವೆ ಅಂತ ಹೇಳ್ತಾರೆ. ಆಗ ಗಿರಿಜಾ ಹೇಳ್ತಾಳೆ, ನೋಡ್ ಚಿನ್ನು, ಇವಳು ಮೀನಾ, ನಮ್ಮ ಕೇಶವನ್ ಹೆಂಡತಿ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನೀವು ನಮ್ಮನೆಗೆ ಎಷ್ಟು ದಿನ ಬಂದಿದ್ದೀರಂತ ಗೊತ್ತಿಲ್ಲ, ಆದ್ರೆ ನಮ್ಮ ಮದುವೆ ಆದ್ಮೇಲಂತೂ ನೀವು ಬರಲೇ ಇಲ್ಲ ನೋಡಿ, ನೀವು ಪುರ್ಸೊತ್ತು ಮಾಡ್ಕೊಂಡು ನಮ್ಮನೆಗೆ ಬರಬೇಕು, ನಾನು ನಿಮಗೆ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕ್ತೇನೆ, ನೀವು ಅದನ್ನು ತಿನ್ಬೇಕು ಅಷ್ಟೇ ಅಂತ ಹೇಳ್ತಾಳೆ. ಆಗ ಚಿನ್ನು ಹೇಳ್ತಾಳೆ, ಅಲ್ಲ ಗಿರಿಜಮ್ಮ, ನಿಮ್ಮ ಸೊಸೆ ಎಷ್ಟು ಚೂಟಿ ಇದ್ದಾಳಲ್ವಾ, ಎಷ್ಟು ಮಾತಾಡ್ತಾಳಲ್ವಾ ಅವಳು, ಅವಳು ನೋಡೋಕಷ್ಟೇ ಸೈಲೆಂಟು, ಆದರೆ ಬಡಬಡ ಅಂತ ಮಾತಾಡ್ತಾಳೆ, ಎಷ್ಟು ಮುಗ್ದೆ ಅಲ್ವಾ ನಿಮ್ಮ ಸೊಸೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಮೀನಾ ಹೇಳ್ತಾಳೆ, ಹೌದು ಹೌದು, ನಾನು ತುಂಬಾನೇ ಮಾತಾಡ್ತೇನೆ, ನನಗೆ ಎಲ್ಲ ಎಲ್ಲ ನನ್ನ ಅತ್ತೆನೇ ಎಲ್ಲ, ಅವರೇ ನಂಗೆ ಹೇಳಿಕೊಟ್ಟಿದ್ದು ಅಂತ ಹೇಳ್ತಾರೆ. ಇನ್ನು ಅತ್ತೆ ಸೊಸೆ ಚಿನ್ನು ಎಲ್ಲ ಖುಷಿಯಾಗಿರ್ತಾರೆ. ಇನ್ನು ವಲ್ಲಭ ಹೇಳ್ತಾನೆ, ಆಯಿತು ನಾವೀಗ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಮಾಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ಇನ್ನು ಗಿರಿಜನು ದೇವಸ್ಥಾನಕ್ಕೆ ಹೋಗ್ತಾಳೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅವಳು ಕುಂಕುಮನ ಇಟ್ಟು ಆ ಕುಂಕುಮನ ಒಂದು ಕಂಬದ ಮೇಲೆ ಇಡ್ತಾಳೆ. ಅದೇ ಕುಂಕುಮನ ಅಮ್ಮು ಬಂದು ಹಣೆಗೆ ಹಚ್ಕೊಳ್ತಾಳೆ. ಅಮ್ಮು ಗಿರಿಜನ ಹಿಂದೆನೇ ನಿಂತ್ಕೊಂಡಿರ್ತಾಳೆ. ಆದ್ರೆ ಗಿರಿಜಾ ಅವಳನ್ನ ನೋಡೋಕ್ಕಾಗಲ್ಲ. ಅವಳು ಗಿರಿಜನಿಂದ ಕಣ್ ತಪ್ಪಿಸ್ಕೊಂಡು ಆಚೆ ಕಡೆ ಹೋಗ್ತಾಳೆ. ಇನ್ನು ಮೀನಾ ಹೇಳ್ತಾಳೆ, ಅತ್ತೆ ನಾವಿಲ್ಲೇ ಲೇಕ್ ಇದೆ ಅಂತೆ, ಆ ಲೇಕ್ ಹತ್ರ ಹೋಗಿ ಬರೋಣವಾ ಅಂತ ಹೇಳ್ತಾಳೆ. ಆಗ ಗಿರಿಜಾ ವಲ್ಲಭ ಹೇಳ್ತಾರೆ, ಆಯ್ತು ಅತ್ತಿಗೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾರೆ. ಇನ್ನು ಗಿರಿಜಾ ವಲ್ಲಭ ಎಲ್ಲರೂ ಲೇಕ್ ಹತ್ರ ಹೋಗ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.